ಒಂದು ದೂರದರ್ಶಿತ್ವ. ಇವತ್ತು ಉತ್ತರ ಕರ್ನಾಟಕದ ಜನ ಕುಡಿಯೋಕ್ ನೀರು ಕಾಣ್ತಾ ಇದ್ದಾರೆ, ಬೇಸಾಯಕ್ಕೆ ನೀರು ಕಾಣ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ದೇವೇಗೌಡರು. ಎಸ್, ದೇವೇಗೌಡರು ಆ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಏನ್ ಮಾಡಿದ್ರು ನಾವು ನಾವು ನೆನ್ಸ್ಬೇಕು. ನಾನೇನ್ ದೇವೇಗೌಡರ ಪಾರ್ಟಿ ಅಲ್ಲ, ಅವ್ರನ್ನೂ ಗೇಲಿ ಮಾಡ್ತೀನಿ. ಅವನ್ ರೇಣುಕಾಚಾರ್ಯ ಅಬ್ಬಬ್ಬ ಏನ್ ಥಪ್ಪ ಆಕೆ ಹಾಕ್ತಾನೆ, ಆ ನರ್ಸ್ನ ಯಾಕೋ ಬಿಟ್ಟಿದ್ದಾನೆ ಪುಣ್ಯಾತ್ಮ. ಆಮೇಲೆ ನಮ್ಮ ಯಡಿಯೂರಪ್ಪನವ್ರು ನೋಡ್ರಿ, ಏನ್ರಿ ಪಾಪ ಅವ್ರು ಹೇಳಿದ್ದು, ಯಾರು ದುಡ್ಡು ಕೊಡ್ತಾರೋ ನೆರೆ ಸಂತ್ರಸ್ತರಿಗೆ, ಮುಖ್ಯಮಂತ್ರಿಗಳ ಫಂಡ್ಗೆ, ಅವ್ರ ಹೆಸರನ್ನ ಆ ಹಳ್ಳಿಗೆ ಇಡ್ತೇನೆ. ಅವ್ರ ಅಪ್ಪನ ಹಳ್ಳಿ ಅದು ಹೆಂಗ್ರಿ ಇಟ್ಬಿಡ್ತಾರೆ? ಕ್ಯಾತ್ಮಾರ್ನಹಳ್ಳಿಗೆ ಯಡಿಯೂರಪ್ಪ ಹಳ್ಳಿ ಅಂತ ಇಡಕ್ಕಾಗತ್ತಾ? ಹಾ, ಅಂಬಾನಿ ವಿಲೇಜ್ ಅಂತ ಇಡಕ್ಕಾಗತ್ತಾ? ಅದೆಲ್ಲ ಮಾಡಬಾರ್ದ್ರಿ, ಮೂರ್ಖತನ ಅದು. ನಮ್ಮ ನಾಡಿನ ಕುವೆಂಪು ಅವ್ರ ಹೆಸರಿಡ್ರಿ, ರಾಮಚಂದ್ರ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರ ಹೆಸರಿಡಿ. ನಮ್ಮ ನಮ್ಮ ರಾಜ್ಯಕ್ಕೆ ಹೊಸ ಒಂದು ಹೊಳಪನ್ನು ತಂದುಕೊಟ್ಟ, ಜ್ಞಾನಪೀಠ ಪ್ರಶಸ್ತಿಗಳನ್ನು ತಂದುಕೊಟ್ಟಂತ ಕಮ್ಮಾರರ ಹೆಸರಿಡಿ, ಕಾರ್ನಾಡರ ಹೆಸರಿಡಿ. ಅದು ಬಿಟ್ಟು ಇವನ್ ಯಾವನ ದುಡ್ಡು ಯಾವನ್ ಕೊಡ್ತಾನೋ ಅವನ ಹೆಸರು ಇಡ್ತ. ಓ ಅಪ್ಪಂದೇನೋ ಹೋಗಿ ಹೇಳಿ ಕರ್ನಾಟಕ ರಾಜ್ಯ ಬರ್ಕೊಟ್ಬಿಟ್ಟಿದೀವಿ. ಎಲ್ರಿ ಬದಲಾಯಿಸ್ಲಿ. ಉತ್ತರ ಕರ್ನಾಟಕದ ಒಂದು ಹಳ್ಳಿಯನ್ನ, ಒಂದೇ ಒಂದು ಹಳ್ಳಿಗೆ ಇವ್ರು ಬೇರೆ ಹೆಸರಿಟ್ಟ ರಕ್ತಪಾತ ಆಗುತ್ತೆ. ನಮ್ಮ ಹಳ್ಳಿಗಳು ಆ ಹಳ್ಳಿಗಳೇ, ಅವುಗಳನ್ನ ನಾವು ಆ ಹೆಸರಿನಿಂದಲೇ ಗುರುತಿಸ್ತೇವೆ. ಇವ್ರು ತಮಗ್ ಬಂತು ಅಂತಂತೇಳಿ ಹೆಸರು ಬದಲಾಯಿಸಕ್ಕಾಗಲ್ಲ. ಅದನ್ ಬಿಟ್ಟು ನೀವು ದುಡ್ಡು ಕೊಡಿ, ನಿಮ್ ಹೆಸರು ಇಡ್ತೀನಿ. ಯಾಕೆ ನಿಮ್ ಮಕ್ಳಿಗೆ ಇಡ್ತೀರಾ? ದುಡ್ಡು ಕೊಡ್ತೀನಿ. ಹಾ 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 ಏನ್ ಇವ್ರಿಗೆ ಇವ್ರಿಗೆ ಯೋಚನೆ ಮಾಡಲ್ರಿ, ಇವ್ರಿಗೆ ಸೆನ್ಸೇ ಇಲ್ಲ ಇವ್ರಿಗೆ. ನನಗನ್ಸುತ್ತೆ ಒಬ್ಬ ನಾಯಕನಾದವನಿಗೆ ಎಂಥ ವಿಷನ್ ಇರಬೇಕು, ಒಂದು ದೂರದರ್ಶಿತ್ವ ಇರಬೇಕು. ಇವತ್ತು ಉತ್ತರ ಕರ್ನಾಟಕದ ಜನ ಕುಡಿಯೋಕ್ ನೀರು ಕಾಣ್ತಾ ಇದ್ದಾರೆ, ಬೇಸಾಯಕ್ಕೆ ನೀರು ಕಾಣ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ದೇವೇಗೌಡರು. ಎಸ್, ದೇವೇಗೌಡರು ಆ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಏನ್ ಮಾಡಿದ್ರು ನಾವು ನಾವು ನೆನ್ಸ್ಬೇಕು. ನಾನೇನ್ ದೇವೇಗೌಡರ ಪಾರ್ಟಿ ಅಲ್ಲ, ಅವ್ರನ್ನೂ ಗೇಲಿ ಮಾಡ್ತೀನಿ.